ನಾಳೆ ತುಮಕೂರು ಶಿರಾದಲ್ಲಿರುವ ಗಣೇಶ ನಿಮಜ್ಜನ ಕಾರ್ಯ, ಹಿಂದೂ ಮಹಾಸಭಾ ಗಣೇಶ ನಿಮಜ್ಜನ ಪ್ರಯುಕ್ತವಾಗಿ ಬಂದೋಬಸ್ತ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಸಲುವಾಗಿ ನಾವು ಇವತ್ತು ರೂಟ್ ಮಾರ್ಚ್ ಮಾಡಿದ್ವಿ. ಎಲ್ಲ ಪ್ರೊಸೆಷನ್ ರೂಟ್ ಮತ್ತು ಎಲ್ಲಿ ಜನ ಜನ ಜಾಸ್ತಿ ಇರ್ತಾರೆ, ಅಲ್ಲಿ ಎಲ್ಲ ನಾವು ರೂಟ್ ಮಾರ್ಚ್ ಮಾಡ್ಕೊಂಡು ಬಂದಿದ್ದೀವಿ. ಇದೊಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಕ್ರಮ ಅಂತ ನಾವು ಮಾಡಿದೀವಿ. ಜೊತೆಗೆ ಇವತ್ತು ನಾವು ಒಂದು ಮಾಕ್ ಡ್ರಿಲ್ ಮಾಡ್ಕೊಳ್ತೀವಿ. ಆದ್ರೆ ಸಹ ನಾಳೆ ನಾವು ಸಕ್ಸಸ್ಫುಲ್ ಆಗಿ ಬಂದೋಬಸ್ತ್ ಮಾಡೋಣ ಅಂತ ನಮ್ಮೆಲ್ಲರಿಗೂ, ನಮ್ಮ ಮೆನ್ನಿಗೂ ಸಹ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೀವಿ. ಸಾರ್ವಜನಿಕರಿಗೂ ತಿಳಿಸ್ತಾ ಇದೀವಿ. ಈಗ ನಾವು ಏನು ಬಂದು ಹೋಗಿ ಬಂದಿದೀವಿ. ಸೊ ಇಲ್ಲಿ ತನಕ ಅದೇನ್ ನಮ್ಮ IB circle ಇಂದ ಇಲ್ಲಿ ತನಕ ರೂಟ್, ಪ್ರೊಸೆಷನ್ ರೂಟ್ ಇದೆ. ಈ ಮಿಕ್ಕಿದ್ದು ನಾವು ಸುಮ್ಮನೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಅಂತಾನೆ ಹೋಗಿ ಬಂದಿದೀವಿ. ಸೊ ಅದ್ರ ಪ್ರಕಾರ ನಾವು ಬಂದೋಬಸ್ತ್ ಮಾಡಿ ಎಲ್ಲರೂ ಸಕ್ಸಸ್ಫುಲ್ ಆಗಿ ಇಮರ್ಷನ್ ಕಂಪ್ಲೀಟ್ ಮಾಡಬೇಕು ಅಂತ ತಿಳ್ಕೊಳ್ತಾ ಇದ್ದೀವಿ.